Hi friends, welcome back to my channel. ನಾನು ಈಗಾಗಲೇ ನಾವು ಮಾಡಿರುವಂಥ ಜಕ್ಕಣಕ್ಕ ಡಾನ್ಸ್ಗೆ ಬಹುಮಾನ ಬಂದಿದೆ ಅಂತ ನಿಮಗೆ ವಿಡಿಯೋವನ್ನು ಹಾಕಿದ್ದೀನಿ. ಆ ವಿಡಿಯೋವನ್ನು ನೀವೆಲ್ಲ ನೋಡಿರ್ಬೋದು. ನೋಡಿಲ್ಲ ಅಂತಾದರೆ ಖಂಡಿತ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ನಾವು ಈ ಡಾನ್ಸಿನ ಪ್ರಾಕ್ಟೀಸನ್ನು ಮಾಡಿದ್ವಿ, ಬಿಹೈಂಡ್ the ಸೀನನ್ನು ನೋಡ್ಬೋದು ನೀವು, ಯಾವ ರೀತಿ ಇರುತ್ತೆ, ನಾವು ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಂತ, ಯಾರ್ಯಾರು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿದ್ವಿ ಇದನ್ನು ಕೂಡ ನೀವು ನೋಡ್ಬೋದು. ಪ್ರಾಕ್ಟೀಸ್ ಟೈಮ್ನಲ್ಲಿ ನಾವು ಏನೇನು ಮಾಡ್ತಿದ್ವಿ ಅಂತ ಕೂಡ ಇವತ್ತಿನ ವಿಡಿಯೋದಲ್ಲಿದೆ, ನೀವು ಖಂಡಿತ ನೋಡಿ. ಹಾಗೆಯೇ ನಾವು ಈ ಡ್ಯಾನ್ಸನ್ನು ಪ್ರಾಕ್ಟೀಸ್ ಮಾಡುವಂತಹ ಕೆಲವೊಂದು ವಿಡಿಯೋಗಳು ಕೂಡ ಇದೆ. ಆ ವಿಡಿಯೋವನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ನೀವು ಅದನ್ನೆಲ್ಲ ನೋಡಿ ಫ್ರೆಂಡ್ಸ್. ನಿಮಗೆ ಯಾವ ರೀತಿ ಇಷ್ಟ ಆಯಿತೋ ಇಲ್ವೋ ಅಂತ ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ. ಬನ್ನಿ ಇವ ಇವಾಗ ಇವತ್ತಿನ ವಿಡಿಯೋವನ್ನು ನೋಡೋಣ. ಹಾಗೆ ಈ ವಿಡಿಯೋದ ಕೊನೆಯಲ್ಲಿ ನಮ್ಮ ಡಾನ್ಸ್ ಕೂಡ ಇದೆ, ಅದನ್ನು ನೋಡಿ.
ಹಾ, ಇದು ಗ್ರೇವಿ.
ಇವತ್ತು ನಂಗೆ ಹೇಮನ್ ಮನೆಗೆ ಬಂಜಿಯಾ? ಹೇಮನ್ ಮನೇಲಿ ಪ್ರಾಕ್ಟೀಸು, ಇಲ್ಲೇ ಊಟ.
ಹೆಂಗಸರು ಅಂದಮೇಲೆ ನಂಗೆ ಪ್ರಾಕ್ಟೀಸ್ ಅಂತ ಎಂಜಾಯು ಮಾಡ್ತಾ.
ಹವ್ಯಕರ ಅಡುಗೆ ಊಟ.
ಹೌದು, ದಿನಾಲೂ ಒಬ್ಬೊಬ್ಬರ ಮನೆ ಕೈ ರುಚಿ
ಹಸಿ ಊಟ ಊಟ.
ನೀ ಎಂತ ಕೈ ರಸ
ಎಲ್ಲ
ಹೇಳ, ಹಸಿ
ಮಾಡಿದೆ?
ತೋರ್ಸಿ.
ತಂಬಳಿ ಎಲ್ಲ ಇದ್ದು.
ತಂಬಳಿ ಹಸಿ ಎಲ್ಲದೂ ಇದ್ದಲ್ವೇ?
ಹಾ, ಕಾಯಿ ರಸ ಕೊಡ್ತೆ.
ಎಂತ ಕೈ ರಸನ?
ಶಾಂತನ್ ಮನೆಯಲ್ಲಿ ಊಟ ಸುಮಾರು ಐಟಮ್ ಮಾಡಿದ್ದು. ಎಂತೆಂತ ಮಾಡಿದ್ದೆ ಶಾಂತು?
ಒಂದು ಬೆಳ್ಳುಳ್ಳಿ ಸಾಸಿವೆ, ಮಿಕ್ಸ್ ವೆಜಿಟೇಬಲ್ ಸಾಂಬಾರು, ಟೊಮೆಟೊ ಹಸಿ, ಕೋಸಂಬರಿ, ಹೆಸರುಬೇಳೆ ಪಾಯಸ,
ಟೊಮೆಟೊ ಹಸಿ, ಅಪ್ಪೆ ಮಡಿ ಅಪ್ಪೆ ಮಡಿ ಉಪ್ಪಿನಕಾಯಿ ಇದ್ದು,
ಉಪ್ಪಿನಕಾಯಿ ಎರಡು ನಮ್ನಿ ಉಪ್ಪಿನಕಾಯಿ, ಬಿಳಿ ಉಪ್ಪಿನಕಾಯಿ ಇದು
ಲಿಂಬು ಉಪ್ಪಿನಕಾಯಿ, ಇದು ಶಾಂತರೇಖಕ್ಕನ ಕಾಯಿ ರಸ.
ಕಾಯಿ ರಸ,
ಶಾಂತರೇಖಕ್ಕ ಮಾಡಿದ್ದು.
ಊರಕ್ಕಿ ಅನ್ನ.
ಎಲ್ಲರ ಮನೆಯಲ್ಲೂ ಫುಲ್ ಊಟ ಮಾಡಲ್ಲ ಹೇಳ ನಂಗೆ ಹೋಗ್ತಾ ಇದ್ದಂಗೆ ಅಜ್ಜು ಡಾನ್ಸ್ ಪ್ರಾಕ್ಟೀಸ್ ಅಲ್ಲ
ಊರಕ್ಕಿ ಅನ್ನ.
ದಿವಸ
ಊಟ.
ಟೈಮಿಂಗ್ ಡಾನ್ಸ್ ಪ್ರಾಕ್ಟೀಸ್ ಮಾಡೋದು.
ಅದೇ ಊಟ ಮಾಡೋ ಸುಸ್ತು ಹಾಕ್ಕೊಂಡು ಈಗ ಮನ್ಕೆ ಮತ್ತೆ ಎಷ್ಟೆಲ್ಲ ಐಟಮ್ ಮಾಡಿದ್ರೆ
ಅಲ್ಲ, ದಿವಸ
ಜಯನಗರ್ ಬ್ರಾಂಚ್ ಆಗಿದೆ, ಅದು ರಾಶಿ ಚಲೋ ಇತ್ತು.
ಮಮತಾ ಬಂದ ಈಗ ಊಟ ಕೂತ್ಕತ್ತ ಇದ್ದ, ಊಟ ಕೂತ್ಕತ್ತ ಇದ್ದ.
ಅವಂಗೆ ಸುರತ್ಕಲ್ ಸಿಕ್ತು ಕಡೆಗೆ. ಅವ I I T try ಮಾಡಿದಲ್ಲ, ಸುರತ್ಕಲ್ ಸಿಕ್ಕಿತ್ತು ಅವಂಗೆ.
ಆಹಾ ಆಹಾ ಅಬ್ಬಬ್ಬ.
ಸುರತ್ಕಲ್ ಸಿಕ್ಕಿತ್ತು.
ಅಲ್ಲ, ಬೇಸಿಕ್
ರಾಶಿ ಚಲೋ
ನೋಡಿ
ಕ್ಯಾಮರಾ
ಇತ್ತು.
ಝಾನ್ಸಿ
ಈ ಬ್ರಾಂಚಸ್ ಬಗ್ಗೆ ಎಲ್ಲ ಅಷ್ಟು ಗೊತ್ತಿಲ್ಲ.
ತಕಂಬರ ಹೋಗ್ರಿ ಶಾಂತಲ್ಲ ಒಂದ್ಸಲ ಬೇಕಾದ್ರೆ ತಕಂಬರ ಹಿಡ್ಕ ಬಾವ.
ನಾನು ಅದೇ ಹೇಳ್ತೇನೆ.
ಅಕ್ಕ ಮಂಜಾಳಿ ಹೇಳಲ್ಲ.
ಸೌತೆಕಾಯಿ ಹಸಿ.
ಇವತ್ತು ಪಾಟ್ಲಕ್ಕು ಅಲ್ಲ, ಇವತ್ತು ಪಾಟ್ಲಕ್ಕು ಅರ್ಧ ಹವ್ಯಕರ ಅಡುಗೆ, ಅರ್ಧ ಬೆಂಗಳೂರು ಅಡುಗೆ ಎಲ್ಲ ಇದ್ದು.
ಸೌತೆಕಾಯಿ ಹಸಿ ತಂಬಳಿ. ಹಾ,
ನಮ್ಮನೇಲಿ ಮೊದಲಿಗೆ ಊರಕ್ಕಿ ಅನ್ನ, ಇದು ಜೀರಾ ರೈಸ ಗೀ ರೈಸ ಹೆಂಗೆ ಬೇಕಾದ್ರೂ ಹೇಳ್ಕೊಳ್ಳಿ. ಅದಕ್ಕೊಂದು ಇದರದ್ದು
ಗ್ರೇವಿ.
ಅದಕ್ಕೊಂದು ಗ್ರೇವಿ,
ಹತ್ತತ್ತು
ಎಂತ ಮೆಣಸು, ಬಜ್ಜಿ ಮೆಣಸಿಂದು ಒಂದು ಗ್ರೇವಿ ಥರ ಮಾಡಿದ್ದೆ. ಕಡೆ ಇದಕ್ಕೊಂದು ತವೆ ಅಥವಾ ದಾಲ್ ಇದ್ದು, ಹಪ್ಪಳ ಇದ್ದು.
ಕಡೆಗೊಂದು ದಾಲ್ ಮಾಡಿ,
ನಾ ಮಾಡೋದಿದ್ದು ಇಷ್ಟೇಯ. ಉಪ್ಪಿನಕಾಯಿ ಎರಡು ಮೂರಿದ್ದು, ಹಾಂ ಕುಡು ತಂಬಳಿದ್ದು, ಕುಡಿ ತಂಬಳಿದ್ದು.
ಮಜ್ಜಿಗೆ ತಂಬಳಿ, ಮಜ್ಜಿಗೆ ತಂಬಳಿ, ಕುಡಿಯ ಹಾಂ ಕುಡಿಯೋ ತಂಬಳಿದು,
ಮ ಹೇಮ ಎಂತ ತಂದು ಹೇಳಿ.
ತಂಬಳಿ ನಂದು ಇದು ನೀ ಕೊಟ್ಟದ್ದು ಎಂತದ ದೊಡ್ಡಪತ್ರೆ ಎಲೆದು ದೊಡ್ಡಪತ್ರೆ ಎಲೆದು ಸಂಬಳಿ, ಸೌತೆಕಾಯಿ ಹಸಿ,
ಸಂಪತ್ ಸೊಪ್ಪು. ಹಾಂ, ಸಂಪತ್ ಸೊಪ್ಪಿನ ತಂಬಳಿ, ಸೌತೆಕಾಯಿ ಹಸಿ, ಶಾಂತಿರೇಖಕ್ಕ ಬೀಟ್ರೂಟ್ ಗೊಜ್ಜು.
ಸೌತೆಕಾಯಿ ಹಸಿ, ಶಾಂತಿ ರೇಖಂದು ಬೀಟ್ರೂಟ್ ಗೊಜ್ಜು. ಹಾಂ ಹೇಳು.
ಬೀಟ್ರೂಟ್ ಗೊಜ್ಜು.
ಹಾಂ,
ಬೀಟ್ರೂಟ್ ಗೊಜ್ಜು ಅಂತಲ್ಲ.
ಹಾಂ, ಮೈತ್ರಿದು ಕಾಯಿ ರಸ.
ಮೈತ್ರಿಕಾಯಿ ರಸ. ಹಾಂ,
ಮಮತಾ ಷಣ್ಮುಖ ಇವತ್ತು ನಮ್ಮನೆ ಗೆಸ್ಟು.
ಅವರಿಬ್ರೆ ಗೆಸ್ಟ್ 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 ಇದ್ದ, ಗೆಸ್ಟ್ ವಿಡಿಯೋ ಮಾಡ್ತಾ ಇದ್ದ.
ಹೌದು, ಗೆಸ್ಟ್
Guest
ನಮ್ಮನೆ
ಊಟ ಮಾಡ್ಕೊಂಡು
guest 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 video ಮಾಡ್ತಾ ಇದ್ದ. ಮೊದ್ಲೇ ನಂಗೆ ಫೋಟೋಗ್ರಾಫರ್ ಕರ್ಸ್ಕೊಂಡಿದ್ಯಾ
ಹೌದು,
ಇವತ್ತು ಸ್ಪೆಷಲ್ ಸ್ಪೆಷಲ್ ಎಂತಕ್ಕೆಂದ್ರೆ
ಡಾನ್ಸ್ ಪ್ರಾಕ್ಟೀಸ್ಗಿಂತ?
ಅದೇ ಮೊದ್ಲೇ
ಫೋಟೋಗ್ರಾಫರ್ ಇದ್ರು.
ಅದೇ
ಹೇಳ್ದಂಗೆ, ಅಲ್ಲ ಮೊದ್ಲೇ ಹೇಳ್ದಂಗೆ ನಮ್ಮದು ಲಾಸ್ಟ್ ಡ್ಯಾನ್ಸ್ ಇದ್ದು ಅದಕ್ಕೆಲ್ಲ ಪ್ರೋತ್ಸಾಹಿಸಿ
ಡಾನ್ಸ್ ಪ್ರಾಕ್ಟೀಸ್ಗಿಂತ ಮೊದಲೇ ಫೋಟೋಗ್ರಾಫರ್ ಕರ್ಸ್ಕೊಂಡು ಡಾನ್ಸ್ ಮಾಡೋ ಅಂದ್ರೆ ನಂಗೆ ಒಂದೇ ಆಗಿಕ್ಕು.
ನಂಗೆ ಕಡೆಗೆ ಹೇಳಕ್ಕಾಗಿತ್ತು, ನಾ ಮೊದ್ಲೇ ಹೇಳಕ್ಕಾಗಿತ್ತು.
ಇವತ್ತು ಹೇಮಂತ್ ಮನೆಯಲ್ಲಿ ಊಟ ಎಲ್ಲರೂ ತಗೊಂಬಂಜ, ಎಲ್ಲರದ್ದು ಇದ್ದು ಅಡುಗೆ ಎಂತೆಂತ ಇದ್ದು ಉಳ್ಕೊಂಡು ಹೇಳ್ತು ಹೇಮ ಹೇಳ್ತು. ಹೇ
ತಂಬಳಿ ತಂಬಳಿ ಅಂತ ಹೇಳು.
ತೊವೆ ಇದ್ದು.
ನಾ ಅಲ್ಲ ಮೊದ್ಲೇ ಅಲ್ಲ ಹವ್ಯಕ ಪದಾರ್ಥ
ಫಸ್ಟ್ ಹೇಮ ಮಾಡಿದ್ದೆ ಅಂತ ಎಂತದ್ದು ಹೇಳಲ್ಲ, ಹೇಮ ಮಾಡಿದ್ದು
ಹವ್ಯಕ ಪದಾರ್ಥ.
ತಂಬಳಿ ಅಂತ ಹೇಳು.
ಹಾ, ತಂಬಳಿಯಿಂದ ಶುರು ಮಾಡ್ತೆ.
ನೀ ಮಾಡೋದು ಮೊದ್ಲು ಹೇಳು, ನೀ ಮಾಡೋದು
ಅನ್ನ ಅನ್ನ ಹೇಳು ಫಸ್ಟ್ ಅನ್ನ ಇದ್ದು ಅನ್ನ.
ಅನ್ನ ಕಡೆಗೆ ಇದು ತಂಬಳಿ, ಮಾವಿನ ಮಿಡಿ ತಂಬಳಿ, ಉಪ್ಪಿನಕಾಯಿ ಮಿಡಿದು.
ಹಾ
ಅದು ಕಡೆಗಣ್ ತಂಬಳಿ.
ಹಾ ಹಾ
ಹಾ,
ಅದೊಂದು ಮೊದ್ಲನ್ ತಂಬಳಿ ಇದ್ದು ಅದು ಯಂತ್ರ ತಂಬಳಿ ಹೇಳಿಕೆ ಊಟ ಮಾಡ್ಕೊಂಡು ಹೇಳವು.
ಹೀರೆಕಾಯಿ.
ಹೀರೆಕಾಯ್ದು ಬಜ್ಜಿ ಇದು.
ಹಾ ಈ ತಂಬಳಿ.
ಆಮೇಲೆ ತೊವೆ ನಾ ಮಾಡೋದಿದು
ಹಾ
ಹಸಿ
ಆತಾ. ಈಗ ಈಗ ಹಾ,
ನೀ ಮಾಡಿತ್ತವೆ ಅಲ್ದಾ? ಈ ತಂಬಳಿ ಜಾನ್ಸಿ ಅಕ್ಕ ತಗೊಬಂದಿದ್ದಲ್ದಾ?
ಅದೇ ಎಂತ ತಂಬಳಿ ಊಟ ಮಾಡ್ದಾಗ ಹೇಳ್ತಾ
ತಂಬಳಿ ಹಸಿ ಹಸಿ ಅಂತರದೆ
ಇದು ಊಟ ಮಾಡಿ ಹೇಳ.
ಹಸಿ ಶಾಂತದ
ಹಸಿ ಕ್ಯಾಪ್ಸಿಕಮ್ ಹಸಿ ನಾನು ತಂದದ್ದು.
ಶಾಂತ ನೀ ತಂದಿದ್ದ. ಹಾ
ರಸಮ್
ಇಲ್ಲ, ಅದು ಅರ್ಶಿನ ಗೊಜ್ಜು.
ಹಾ ರಸಮ್ ಎರಡು ತಗೊಬಂದಿದ್ದು ಶಾಂತಿರೇಖಕ್ಕ, ಶಾಂತಿರೇಖಕ್ಕ ತಗೊಬಂದಿದ್ದು.
ರಸಮ್
ಶಾಂತಲ ತಂದಿದ್ದೆ ಅಂತ ಎಂತ ಗೊಜ್ಜನೆ ಚಟ್ನಿ.
ನಾನ್ ತಂದಿದ್ದ ಚಟ್ನಿ ಅಂತ ಚಟ್ನಿ ಟೇಸ್ಟ್ ಮಾಡಿ ಹೇಳಿ.
ಅದು ಕಡೆಗೆ ಹೌದು. ಇದು ಒಂದು ಎಂತ ಚಟ್ನಿ ಹೇಳಿಕೆ ಊಟ ಮಾಡ್ಕೊಂಡು ಹೇಳವು.
ಹೌದು. ಹ್ಮ್
ಇದು ತೊಕ್ಕು ನೆಲ್ಲಿಕಾಯಿ, ಅದು ನುಗ್ಗೆ ಸೊಪ್ಪಿನ ತೊಕ್ಕು, ಅರಿಶಿನ ಗೊಜ್ಜು, ಮೈತ್ರಿದು ಮೈತ್ರಿದು ರಸಂ ಹೇಳಲ್ಲ.
ನೆಲ್ಲಿಕಾಯಿ ಎಲ್ಲ, ನುಗ್ಗಿ ಸೊಪ್ಪಿನ ತೊಕ್ಕು, ಅರಿಶಿನ ಗೊಜ್ಜು, ಮೈತ್ರಿ ಮೈ ಮೈತ್ರಿ ತಗೊಬಂದಿದ್ದೆ. ಒಟ್ನಲ್ಲಿ ಎಲ್ಲ ಸೇರ್ಕೊಂಡು ದಿವಸ ಹಿಂಗೆ ಊಟ ಮಾಡ್ತಾ ಇದ್ದೆ. ನಾಳೆಯಿಂದ ಬೇಜಾರು ನಂಗಳದ್ ಇವತ್ತು ಲಾಸ್ಟು ಲಾಸ್ಟು.
ಅರ್ಶಿನ ಗೊಜ್ಜು ಅಂಡ್ ನುಗ್ಗಿ ನುಗ್ಗಿ ಸೊಪ್ಪಿನ ತೊಕ್ಕು ನೀನು ತಂದದ್ದು,
ಗೊಜ್ಜು ಗೊಜ್ಜು ಮೂರು ನಮೂನೆ ಇದ್ದು ಆಗಲೇ,
ಹಾ ಹೌದು, ನುಗ್ಗಿ ಸೊಪ್ಪಿನ ಅರಿಶಿನ ಗೊಜ್ಜು ನಾ ತಗೊಬಂದಿದ್ದು.
ಮತ್ತೆ ಅರ್ಶಿನ ಗೊಜ್ಜು.
ಫಸ್ಟ್
ಇವತ್ತು ಲಾಸ್ಟು ನಂಗೆ ಎಲ್ಲ ಸೇರ್ಕೊಂಡು ಊಟ ಮಾಡೋದು.
ಮೂರು ನಮೂನೆ ಗೊಜ್ಜು ಇದ್ದು.
ನಾಳೆಯಿಂದ ನಂಗೆ ಕೇಳ ಬೇಜಾರು ಅಲ್ದಂದ್ರೆ ಹೇಳ್ರೆ, ನಾಳೆಯಿಂದ ಬೇಜಾರಾಗ್ತಿಲ್ಲ ಅಂದ್ರೆ ಒಬ್ಬೊಬ್ಬನೇ ಮನೇಲಿ ಊಟ ಮಾಡೋವಂದ್ರೆ.
ಬರೀ ಮೂರು ನಮೂನೆ ಗೊಜ್ಜು ನೆಲ್ಲಿಕಾಯಿ
ಈ ಅತ್ತೆ ಮಾಡೋದು ನಾನಿನ್ನು.
ನುಗ್ಗೆ ಸೊಪ್ಪಿನ. ಈ ಎಲ್ಲರಿಗೆ ಚಟ್ನಿ ಎಲ್ಲರಿಗೂ ಖುಷಿ ಆಯಿತು. ಹಾಗಾಗಿ ನಿಮ್ಮೊಡನೆ ಈ ರೆಸಿಪಿಯನ್ನು ಹಂಚ್ಕೊಡ್ತಾ ಇದ್ದಿದ್ದು. ಅದು ಸೂಜಿ ಮೆಣಸು ಹಾಕಿ ಮಾಡಿದ್ದಕ್ಕೆ ಹಸಿರು ಕಲರೇ ಹಾಗೆ ಇದೆ. ಯಾರಿಗೂ ಅದನ್ನ ಯಾವ್ದ್ರದ್ದು ಅಂತೇಳಿ ಹೇಳೋಕೆ ಆಗಿಲ್ಲ, ಆಮೇಲೆ ಹೇಳಿದ್ದು.
ಇವಾಗ ಅಲ್ಲಿ ಖಾಲಿ ಆಗ್ಬಿಡ್ತು, ಎಲ್ಲ ಹಾಕೊಂಡು ಖಾಲಿ ಮಾಡಿದ್ವಿ, ಅದಕ್ಕೆ ಪಾತ್ರೆನಲ್ಲಿಲ್ಲ.
ಹ್ಮ್ ತಂದದ್ದು ನನ್ನ ಒಬ್ಬನೇ ತೋರ್ಸೋದು, ಎಲ್ಲರಿಗೂ ತೋರ್ಸ.
ಎಲ್ಲರೂ ಹೆಂಗಜ್ ಹೇಳ್ರೆ?
ಹಾ ಅಲ್ಲ ಹೇಳೋರೆಲ್ಲ ಆ ದಿವಸಕ್ಕೂ ಬಂದು
ಸೂಪರ್.
ಹ್ಮ್
ಅಲ್ಲ ಮತ್ತೆ ಅದು ಇದು ಬಂದು.
ಹ್ಮ್.
ಜೀವನವೆಲ್ಲ ಬೇವು ಬೆಲ್ಲ ಬಲ್ಲ ನಂಬಿದರೆಲ್ಲ ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ. ಬೆಟ್ಟದೊಡೆಯ ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ, ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ. ಜಕಣ ಕಣ ಕಜಕ ಜಕಣ ಕಣ ಕಜಕ ಜಕಣ ಕಣ ಕಜಕ ಜಕಣ ಕಣ ಜಕಣ ಕಣ ಕಜಕ ಜಕಣ ಕಣ ಕಜಕ ಜಕಣ ಕಣ ಕಜಕ ಜಕಣ ಕಣ. ಬಿಳಿಯ ಕುದುರೆ ಹೇರಿಕೊಂಡು ಬಿಲ್ಲು ಬಾಣ ಹೂಡಿಕೊಂಡು ಹೋರಾಡಿ ಬರುತ್ತಾನೆ ರಣಧೀರ, ಹೋರಾಡಿ ಬರುತ್ತಾನೆ ರಣಧೀರ. ಮುಜುಗರ ಮಾಗಡಿಯ ರಂಗನಾಥ ಬೇಟೆಗಾರ, ಮಾಗಡಿಯ ರಂಗನಾಥ ಬೇಟೆಗಾರ. ಜಕಣ ಕಣ ಕಜಕ ಜಕಣ ಕಣ ಕಜಕ ಜಕಣ ಕಣ ಕಜಕ ಜಕಣ ಕಣ ಜಕಣ ಕಣ ಕಜಕ ಜಕಣ ಕಣ ಕಜಕ ಜಕಣ ಕಣ ಕಜಕ ಜಕಣ ಕಣ. ಮಾದಸ್ವಾಮಿ ಬರುವಾಗ ಬಾಳೆಲ್ಲ ಹಂಗಂಗೆ ಹುಲ್ಲೆಗರು ಹುಲಿ ಮರಿ ಜೊತೆಯಾಗಿ, ಹುಲ್ಲೆಗರು ಹುಲಿ ಮರಿ ಜೊತೆಯಾಗಿ ಮಾಯಗಾರ ಚಿನ್ನದ ರಥವೇರಿ ಬರುತ್ತಾನೆ, ಚಿನ್ನದ ರಥವೇರಿ ಬರುತ್ತಾನೆ. ಸಕಣ ಕಣ ಕಜಕ ಜಕಣ ಕಣ ಕಜಕ ಜಕ್ಕಣ ಕಣ ಕಜಕ ಜಕ್ಕಣ ಕಣ ಜಕಣ ಕಣ ಕಜಕ ಜಕ್ಕಣ ಕಣ ಕಜಕ ಜ ಜಕಣ ಕಣ ಕಜಕ ಜಕಣ ಕಣ ಕಜಕ ಜಕಣ ಕಣ ಕಜಕ ಜಕಣ ಕಣ ಜಕಣ ಕಣ ಕಜಕ ಜಕಣ ಕಣ ಕಜಕ ಜಕಣ ಕಣ ಕಜಕ ಜಕಣ ಕಣ. ಕಳಿದೆ ಕಾಲಿನ ಗೆಜ್ಜೆ ಕಳಿದೆಂದು ಮುತ್ತಿನ ಖಡ್ಗ ಕಳಿದೆಂದು ದಂತಾದ ಗಮಲು ಧಮ್ಮೆಂದು ದಂತಾದ ಗಮಲು ಧಮ್ಮೆಂದು ಸೂಸಿಕೊಂಡು ಅಂದಾದ ಹಾಲಿ ಸಿರಿ ಬಂದು ಅಂದಾದ ಹಾಲಿ. ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವರೆಲ್ಲ ನಂಬಿದರೆಲ್ಲ ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ.
ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ ಬೆಟ್ಟದೊಡೆಯ ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ, ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ. ಕಣ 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 ಕಣ.